ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾಮ ರಾವಣರ ನಡುವೆ ಘನಘೋರವಾದ ಯುದ್ಧ ನಡೆಯುತ್ತಿದೆ. ಶ್ರೀರಾಮಚಂದ್ರನು ರಾವಣನ ಎಷ್ಟು ತಲೆಗಳನ್ನು ತರಿದರೂ, ಆತನ ತೋಳುಗಳನ್ನು ಕತ್ತರಿಸಿದರೂ ಆ ರಾವಣನು ಸಾಯುತ್ತಿಲ್ಲ. ಆತನ ತಲೆ ತೋಳುಗಳು ಪುನಃ ಚಿಗುರುತ್ತಿವೆ. ಈ ವಿಷಯವನ್ನು ತ್ರಿಜಟೆಯಿಂದ ತಿಳಿದು ಸ್ವತಃ ಸೀತಾಮಾತೆಯು ದುಃಖಕ್ಕೆ ಒಳಗಾಗಿರುವಳು. ಈ ದುರುಳನು ಸಾಯುವುದೇ ಇಲ್ಲವೇ ಎಂಬ ಆತಂಕ ಅವಳಿಗೆ. ಆಗ ತ್ರಿಜಟೆಯು ಹೇಳುತ್ತಾಳೆ, ಶ್ರೀರಾಮಚಂದ್ರನು ರಾವಣನ ಎದೆಗೆ ಬಾಣವನ್ನು ಹೊಡೆದಾಗ ಆತ ಸಾಯುತ್ತಾನೆ. ಆದರೆ ರಾಮಚಂದ್ರನು ರಾವಣನ ಎದೆಗೆ ಬಾಣವನ್ನು ಹೊಡೆಯುತ್ತಿಲ್ಲ. ಏಕೆಂದರೆ ರಾವಣನು ನಿರಂತರವಾಗಿ ಸೀತಾಮಾತೆಯನ್ನೇ ಧ್ಯಾನಿಸುತ್ತಿದ್ದಾನೆ. ಅಂದರೆ ರಾವಣನ ಹೃದಯದಲ್ಲಿ ಸೀತೆಯಿದ್ದಾಳೆ, ಸೀತೆಯ ಹೃದಯದಲ್ಲಿ ಶ್ರೀರಾಮಚಂದ್ರನಿದ್ದಾನೆ, ಶ್ರೀರಾಮಚಂದ್ರನ ಉದರದಲ್ಲಿ ಸಕಲ ಬ್ರಹ್ಮಾಂಡಗಳು ಇವೆ. ಆದ್ದರಿಂದ ರಾವಣನ ಹೃದಯಕ್ಕೆ ಬಾಣವನ್ನು ಹೊಡೆದರೆ ಸಕಲ ಲೋಕವು ವಿನಾಶವಾಗಿ ಹೋಗುತ್ತದೆ. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನು ಕಾಯುತ್ತಿರುವನು. ನಿರಂತರವಾಗಿ ಆತನ ತಲೆಗಳನ್ನು ತರಿದು ಉರುಳಿಸುತ್ತಿರುವಾಗ ಗಲಿಬಿಲಿಯಿಂದಾಗಿ ಕ್ಷಣ ಕಾಲ ಆತನ ಹೃದಯದಲ್ಲಿ ಸೀತಾಮಾತೆಯು ಮರೆತು ಹೋದರೆ ಆ ಕ್ಷಣದಲ್ಲಿ ಸರ್ವಾಂತರ್ಯಾಮಿಯಾದ ಶ್ರೀರಾಮಚಂದ್ರನು ರಾವಣನ ಹೃದಯದಲ್ಲಿ ಸೀತೆ ಇಲ್ಲದಿರುವುದನ್ನು ಅರಿತು ಆ ಕ್ಷಣವೇ ಅವನ ಎದೆಗೆ ಬಾಣವನ್ನು ಬಿಟ್ಟು ಕೊಂದು ಹಾಕುವನು ಎಂದು ತ್ರಿಜಟೆ ಸೀತಾಮಾತೆಗೆ ಸಮಾಧಾನ ಹೇಳಿರುವಳು. ಭಯಂಕರರು ವೀರರು ಆದ ವಾನರ ಬಲ್ಲೂಕಗಳು ರಾವಣನು ಯುದ್ಧಕ್ಕೆ ಹಿಂದಿರುಗುವುದನ್ನು ನೋಡಿ ಪರ್ವತಗಳನ್ನು ಹಿಡಿದೆತ್ತಿ ಮುನ್ನುಗ್ಗಿದವು. ಅವು ಕ್ರೋಧ ತಪ್ತರಾಗಿ ರಕ್ಕಸರ ಮೇಲೆ ಪ್ರಹಾರ ಮಾಡುತ್ತಿದ್ದವು. ಅವರ ಹೊಯ್ಲನ್ನು ನೋಡಲಾರದೆ ರಕ್ಕಸರು ಕಾಲ್ತೆಗೆದರು. ಮಹಾಬಲಿಗಳಾದ ವಾನರರು ಶತ್ರು ಸೇನೆಯನ್ನು ಅಲ್ಲೋಲ ಕಲ್ಲೋಲಗೈದು ರಾವಣನನ್ನು ಮುತ್ತಿದರು. ಸುತ್ತಲೂ ಎತ್ತನೆತ್ತನಿಂದಲೂ ಗುದ್ದಿ ಉಗುರುಗಳಿಂದ ಪರಚಿ ಅವನ ಮೈಯನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದರು. ಮಹಾವಾನರರು ತುಂಬಾ ಪ್ರಬಲರೆಂದರಿತು ರಾವಣನು ಅಂತರ್ಧಾನನಾಗಿ ಒಂದು ಕ್ಷಣದಲ್ಲಿ ತನ್ನ ಮಾಯೆಯನ್ನು ಬೀಸಿದನು. ಅವನು ಮಾಯಾಶಕ್ತಿಯನ್ನು ವಿಸ್ತರಿಸಿದಾಗ ಭಯಂಕರ ಜೀವಿಗಳು ಒಡಮೂಡಿದವು. ಭೂತ ಬೇತಾಳ ಪಿಶಾಚಿಗಳು ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಬಂದವು. ಯೋಗಿನಿಯರು ಒಂದು ಕೈಯಲ್ಲಿ ಕರವಾಳವನ್ನು, ಇನ್ನೊಂದು ಕೈಯಲ್ಲಿ ನರ ಕಪಾಲವನ್ನು ಹಿಡಿದುಕೊಂಡು ಹೊಚ್ಚ ಹೊಸ ನೇತ್ರರನ್ನು ಕುಡಿಯುತ್ತಾ ಕುಣಿಯುತ್ತಾ ಹಾಡಿ ಆಡತೊಡಗಿದರು. ಹಿಡಿ ಬಡಿ ಕೊಲ್ಲು ಎಂದು ಕೂಗುತ್ತಿದ್ದ ಘೋರ ಶಬ್ದವು ದಶ ದಿಶೆಗಳಲ್ಲಿ ತುಂಬಿ ಹೋಯಿತು.
ಅವರು ಬಾಯಿ ತೆರೆದು ಸಿಕ್ಕಿದ್ದೆಲ್ಲವನ್ನೂ ಕಬಳಿಸಲು ಮುನ್ನುಗ್ಗುತ್ತಿದ್ದರು. ಆಗ ವಾನರರು ಓಡತೊಡಗಿದರು. ಅವರು ಎತ್ತ ಓಡಿದರತ್ತ ಭಯಂಕರ ಅಗ್ನಿಜ್ವಾಲೆ ಕಾಣಿಸಿಕೊಂಡಿತು. ಕಪಿ ಕರಡಿಗಳು ಕತ್ತರಿಸಿ ತಲ್ಲಣಿಸಿ ಹೋದರು. ಅನಂತರ ರಾವಣನು ಮರಳಿನ ಸುರಿ ಮಳೆಗರೆಯತೊಡಗಿದನು. ವಾನರರನ್ನು ಕಪಟೋಪಾಯದಿಂದ ಅವನು ಸ್ತಂಭಿತರನ್ನಾಗಿ ಗೈದು ಗರ್ಜಿಸಿದನು. ಲಕ್ಷ್ಮಣ ಸುಗ್ರೀವ ಸಹಿತ ಎಲ್ಲ ವೀರಾಧಿವೀರರು ಪ್ರಜ್ಞಾಶೂನ್ಯರಾದರು. ಹಾ ರಾಮ, ಹಾ ರಘುನಾಥ ಎಂದು ಕೂಗುತ್ತಾ ಆ ಮಹಾಯೋಧರೆಲ್ಲ ಏನೂ ತೋಚದೆ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದರು. ಈ ವಿಧವಾಗಿ ಅವರನ್ನು ದುರ್ಬಲರನ್ನಾಗಿಸಿ ರಾವಣನು ಮತ್ತೊಂದು ಮಾಯೆಯನ್ನು ರಚಿಸಿದನು. ಆ ಮಾಯಾ ಪ್ರಭಾವದಿಂದ ಅಸಂಖ್ಯಾತ ಹನುಮಂತರು ಕೈಯಲ್ಲಿ ಬಂಡೆಗಳನ್ನು ಹಿಡಿದುಕೊಂಡು ಪ್ರಕಟರಾದರು. ಅವರು ಕಡೆಯಿಂದಲೂ ಎಲ್ಲ ಕಡೆಯಿಂದಲೂ ಸುತ್ತುವರೆದು ಒಂದು ದಳವಾಗಿ ರಾಮನನ್ನು ಮುತ್ತಿದರು. ಅವರೆಲ್ಲ ಬಾಲವನ್ನೆತ್ತಿಕೊಂಡು ಹಲ್ಲು ಕೆರೆಯುತ್ತಾ ಕಿರಿಚುತ್ತಾ ಹಿಡಿದುಕೋ, ತಪ್ಪಿಸಿಕೊಂಡಾನು ಎಂದು ಕೂಗುತ್ತಿದ್ದರು. ಅವರ ಬಾಲಗಳು ದಶ ದಿಶೆಗಳಲ್ಲಿಯೂ ಹಬ್ಬಿದ್ದವು. ಅವುಗಳ ನಡುವೆ ಕೋಸಲ ರಾಜನಾದ ಶ್ರೀರಾಮನು ಕಂಗೊಳಿಸಿದನು. ಅವುಗಳ ನಡುವೆ ಕೋಸಲಾಧೀಶ ಶ್ರೀರಾಮನ ಶ್ಯಾಮ ಸುಂದರ ಶರೀರವು ಎತ್ತರವಾದ ತಮಾಲ ವೃಕ್ಷದ ಸುತ್ತಲೂ ಅನೇಕ ಕಾಮನ ಬಿಲ್ಲುಗಳ ಬೇಲಿ ಹಾಕಲ್ಪಟ್ಟಿದೆಯೋ ಎಂಬಂತೆ ಕಂಗೊಳಿಸುತ್ತಿತ್ತು. ಪ್ರಭುವನ್ನು ಕಂಡು ದೇವತೆಗಳು ಹರ್ಷ ವಿಷಾದಗಳಿಂದ ಕೂಡಿದವರಾಗಿ ಜಯ ಜಯಕಾರ ಮಾಡತೊಡಗಿದರು. ಆಗ ಶ್ರೀರಾಮನು ಕುಪಿತನಾಗಿ ಒಂದೇ ಬಾಣದಿಂದ ನಿಮೇಷ ಮಾತ್ರದಲ್ಲಿ ರಾವಣನ ಎಲ್ಲ ಮಾಯೆಯನ್ನು ತೊಡೆದು ಹಾಕಿದನು. ಮಾಯೆ ದೂರವಾಗುತ್ತಲೇ ವಾನರ ಭಲ್ಲೂಕ ವೀರರು ಹರ್ಷಿತರಾದರು. ಹೆಮ್ಮರ ಹೆಬ್ಬಂಡೆ ಬೆಟ್ಟಗಳನ್ನೇ ಕಿತ್ತುಕೊಂಡು ಅವರು ಮುನ್ನುಗ್ಗಿದರು. ಶ್ರೀರಾಮನು ಬಾಣ ಸಮೂಹವನ್ನು ಪ್ರಯೋಗಿಸಿದನು. ಅದರಿಂದ ರಾವಣನ ಕೈ ಮತ್ತು ತಲೆಗಳು ಮತ್ತೆ ಕಡಿದು ಬಿದ್ದವು. ರಾಮರಾವಣನ ಸಮರ ಚರಿತ್ರೆಯನ್ನು ಶತ ಶತ ಶೇಷರಾಗಲಿ, ಶಾರದೆಯರಾಗಲಿ, ಕವಿಗಳಾಗಲಿ ಕಲ್ಪಾಂತರಗಳವರೆಗೂ ಹಾಡುತ್ತಾ ಕುಳಿತರು ಮುಗಿಯುವಂತಹುದಲ್ಲ. ಅಲ್ಪ ಶಕ್ತಿಯುಳ್ಳ ಒಂದು ನೊಣವು ತನ್ನ ಶಕ್ತಿಗೆ ಅನುಗುಣವಾಗಿ ಅನಂತ ಆಕಾಶದಲ್ಲಿ ಹಾರುವಂತೆ ಮಂದಬುದ್ಧಿಯಾದ ತುಳಸಿದಾಸನು ಈ ಅಪೂರ್ವ ಯುದ್ಧ ವಿಶೇಷಗಳನ್ನು ಸ್ವಲ್ಪ ಸ್ವಲ್ಪ ವರ್ಣಿಸುತ್ತಿರುವನು. ರಾವಣನ ತಲೆಗಳನ್ನು ತೋಳುಗಳನ್ನು ಮತ್ತೆ ಮತ್ತೆ ರಾಮನು ಕತ್ತರಿಸಿ ಹಾಕಿದನು. ಆದರೂ ವೀರನಾದ ರಾವಣನು ಸಾಯಲಿಲ್ಲ. ಪ್ರಭುವೇನೋ ಲೀಲೆಗೈಯುತ್ತಿರುವನು. ಆದರೆ ಸುರರು, ಸಿದ್ಧರು, ಮುನಿಗಳು ಮಾತ್ರ ಅದನ್ನು ನೋಡಿ ಶ್ರೀರಾಮನು ಕ್ಲೇಶ ಪಡುತ್ತಿರುವನು ಎಂದು ಭಾವಿಸಿದರು. ಪ್ರತಿಯೊಂದು ಲಾಭದಿಂದಲೂ ಲೋಭ ಹೆಚ್ಚುವಂತೆ ರಾವಣನ ಶಿರಗಳ ಸಮೂಹವು ಕತ್ತರಿಸುವಂತೆ ಹೆಚ್ಚೆಚ್ಚು ಚಿಗುರುತ್ತಿದ್ದವು. ಶತ್ರುವು ಸಾಯಲೊಲ್ಲ, ಪರಿಶ್ರಮ ಹೆಚ್ಚಾಯಿತು. ಆಗ ಶ್ರೀರಾಮಚಂದ್ರನು ವಿಭೀಷಣನತ್ತ ಕಣ್ಣು ಹಾಯಿಸಿದನು. ಶಿವನು ಹೇಳುತ್ತಿದ್ದಾನೆ, ಉಮೆ, ಇಚ್ಛಾ ಮಾತ್ರದಿಂದ ಅಂತಕನನ್ನು ಅಂತ್ಯಗೊಳಿಸಬಲ್ಲ ಪ್ರಭುವು ತನ್ನ ಭಕ್ತನ ಪ್ರೇಮವನ್ನು ಪರೀಕ್ಷಿಸುತ್ತಿರುವನು. ವಿಭೀಷಣನು ಹೇಳುತ್ತಾನೆ, ಓ ಸರ್ವಜ್ಞನೇ, ಚರಾಚರ ಪ್ರಭುವೇ, ಶರಣಾಗತ ಸಂರಕ್ಷಕ, ದೇವತೆಗಳಿಗೂ ಮುನಿಗಳಿಗೂ ಸುಖವನ್ನು ಕರುಣಿಸುವವನೇ, ಕೇಳು. ರಾವಣನ ನಾಭಿಕುಂಡದಲ್ಲಿ ಅಮೃತ ಕಲಶವಿದೆ. ಸ್ವಾಮಿ, ಅದರ ಪ್ರಭಾವದಿಂದ ಅವನು ಅಮರನಾಗಿದ್ದಾನೆ. ವಿಭೀಷಣನ ವಚನಗಳನ್ನು ಕೇಳಿ ಕೃಪಾಳುವಾದ ಶ್ರೀರಾಮನು ಪ್ರಸನ್ನನಾಗಿ ಕೈಗೆ ಕರಾಳವಾದ ಬಾಣವನ್ನು ತೆಗೆದುಕೊಂಡನು. ಆಗ ನಾನಾ ವಿಧವಾದ ಅಪಶಕುನಗಳಾದವು. ಅನೇಕಾನೇಕ ಕತ್ತೆಗಳು, ನರಿಗಳು, ನಾಯಿಗಳು ರೋಧಿಸತೊಡಗಿದವು. ಜಗತ್ತಿನ ದುಃಖವನ್ನು ಅಶುಭವನ್ನು ಪ್ರಕಟಿಸಲೆಂದು ಪಕ್ಷಿಗಳು ಕರ್ಕಶವಾಗಿ ಒಲಿಯತೊಡಗಿದವು. ಆಕಾಶದಲ್ಲಿ ಧೂಮಕೇತುಗಳು ಕಾಣಿಸಿಕೊಂಡವು. ದಶ ದಿಶೆಗಳಲ್ಲಿಯೂ ದಳ್ಳುರಿ ಎದ್ದಿತು. ಸರ್ವಕಾಲ ಅಥವಾ ಯೋಗವಿಲ್ಲದೆಯೇ ಸೂರ್ಯಗ್ರಹವಾಗತೊಡಗಿತು. ಮಂಡೋದರಿಯ ಎದೆ ಕಂಪಿಸಿತು. ಶಿಲಾಮೂರ್ತಿಗಳ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ದೇವ ಪ್ರತಿಮೆಗಳು ರೋಧಿಸತೊಡಗಿದವು. ಆಕಾಶದಿಂದ ವಜ್ರಪಾತ ಸಂಭವಿಸಿತು. ವಾಯುವು ಅತ್ಯಂತ ಪ್ರಚಂಡವಾಗಿ ಬೀಸತೊಡಗಿತು. ಭೂಕಂಪವಾಯಿತು. ಮೋಡಗಳು ರಕ್ತವನ್ನು, ಕೂದಲುಗಳನ್ನು, ಧೂಳನ್ನು ಸುರಿಸಿದವು. ಈ ಪ್ರಕಾರ ವರ್ಣನಾತೀತ ಅಮಂಗಳಗಳಾದವು. ಅಂತ್ಯವಿಲ್ಲದ ಉತ್ಪಾತಗಳನ್ನು ನೋಡಿ ಆಕಾಶದಲ್ಲಿ ದೇವತೆಗಳು ವಿಕಲರಾಗಿ ಜಯ ಜಯಕಾರ ಮಾಡತೊಡಗಿದರು. ದೇವತೆಗಳು ಭಯಭ್ರಾಂತರಾಗಿರುವುದನ್ನು ನೋಡಿ ಕೃಪಾಳುವಾದ ಶ್ರೀ ರಘುನಾಥನು ಧನಸ್ಸಿಗೆ ಶರಸಂಧಾನ ಮಾಡಿದನು. ಧನಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ಶ್ರೀ ರಘುವೀರನು ಒಂದೇ ಬಾರಿಗೆ 31 ಬಾಣಗಳನ್ನು ಪ್ರಯೋಗಿಸಿದನು. ಆ ಬಾಣಗಳು ಕಾಲ ಸರ್ಪದಂತೆ ಮುನ್ನುಗ್ಗಿದವು. ಒಂದು ಬಾಣವು ರಾವಣನ ನಾಭಿಯ ಅಮೃತ ಕಲಶವನ್ನು ಒಣಗಿಸಿಬಿಟ್ಟಿತು. ಉಳಿದ 30 ಬಾಣಗಳು ಸಿಡಿಗುಡುತ್ತಾ ಅವನ 10 ತಲೆಗಳಿಗೆ, 20 ತೋಳುಗಳಿಗೆ ತಾಕಿದವು. ಅವು ತಲೆ ಭುಜಗಳನ್ನು ಹಾರಿಸಿಕೊಂಡು ಹೋದವು. ತಲೆ ಭುಜಗಳಿಲ್ಲದ ಅವನ ಮುಂಡವು ಭೂಮಿಯ ಮೇಲೆ ಕುಣಿಯತೊಡಗಿತು. ಆ ಮುಂಡವು ಪ್ರಚಂಡ ವೇಗದಲ್ಲಿ ಧಾವಿಸಿತು. ಅದರಿಂದ ಭೂಮಿಯು ನಡುಗಿತು. ಆಗ ಪ್ರಭುವು ಒಂದು ಬಾಣದಿಂದ ಆ ಮುಂಡವನ್ನು, ಶಿರವಿಲ್ಲದ ಆ ರಾವಣನ ಮುಂಡವನ್ನು ಎರಡು ಹೋಳಾಗಿಸಿದನು. ಸಾಯುವಾಗ ರಾವಣನು ಗರ್ಜಿಸುತ್ತಾ, ರಾಮನೆಲ್ಲಿ, ನಾನು ಅವನನ್ನು ಮೂದಲಿಸಿ ಯುದ್ಧದಲ್ಲಿ ಕೊಂದು ಬಿಡುತ್ತೇನೆ ಎಂದು ಹೇಳಿದನು. ರಾವಣನು ಧರಾಶಾಯಿಯಾದಾಗ ಭೂಮಿ ಕಂಪಿಸಿತು. ಸಮುದ್ರಗಳು, ನದಿಗಳು, ದಿಗ್ಗಜಗಳು, ಪರ್ವತಗಳು ಕ್ಷುಬ್ಧಗೊಂಡವು. ರಾವಣನ ಮುಂಡದ ಎರಡು ತುಂಡುಗಳು ನೆಲಕ್ಕುರುಳಿದವು. ಆಗ ಅದರ ಬುಡಕ್ಕೆ ಸಿಕ್ಕಿ ಕಪಿ ಕರಡಿಗಳ ಸಮೂಹ ಅಪ್ಪಚ್ಚಿಯಾಯಿತು.
ರಾವಣನ ತೋಳುಗಳನ್ನು ತಲೆಗಳನ್ನು ಮಂಡೋದರಿಯ ಎದುರಿಗೆ ಚೆಲ್ಲಿ ರಾಮ ಬಾಣಗಳು ಮರಳಿ ಬಂದು ಜಗದೀಶ್ವರನಾದ ಶ್ರೀರಾಮನ ತೂಣೀರವನ್ನು ಹೊಕ್ಕವು. ಇದನ್ನು ಕಂಡ ಸುರರು ದೇವದುಂದುಬಿಗಳನ್ನು ನುಡಿಸಿದರು. ರಾವಣನ ತೇಜಸ್ಸು ಪ್ರಭುವಿನ ಆನನದಲ್ಲಿ, ಅಂದರೆ ಆತನ ಮುಖದಲ್ಲಿ ಲೀನವಾಯಿತು. ಅದನ್ನು ಕಂಡು ಹರವಿರಿಂಚಿಗಳು ಹರ್ಷಗೊಂಡರು. ಬ್ರಹ್ಮಾಂಡದಲ್ಲಿ ಜಯ ಜಯಕಾರ ಧ್ವನಿ ತುಂಬಿ ಹೋಯಿತು. ಪ್ರಬಲ ಭುಜದಂಡವುಳ್ಳ ಶ್ರೀ ರಘುವೀರನಿಗೆ ಜಯವಾಗಲಿ, ಜಯವಾಗಲಿ, ಕೃಪಾಳುವಾದ ಮುಕುಂದನಿಗೆ ಜಯವಾಗಲಿ ಎಂದು ಕೊಂಡಾಡುತ್ತಾ ದೇವತೆಗಳು ಮುನಿಗಳು ಪುಷ್ಪವೃಷ್ಟಿಗೈದರು. ಈ ರೀತಿಯಾಗಿ ಶ್ರೀರಾಮಚಂದ್ರ ಪ್ರಭುವು ಕೊನೆಗೂ ರಾವಣನನ್ನು ಸಂಹರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.